ಬಹಳ ಮುಖ್ಯವಾದ ಆಶಯ ಏನು ಅಂತ ಹೇಳಿದ್ರೆ, ಪರಸ್ಪರ ಮನಸ್ಸುಗಳನ್ನ ಬೆಸೆಯೋದು, ದೂರ ಆಗ್ತಿರ್ತಕ್ಕಂಥ ಸಂಬಂಧಗಳನ್ನ ಕ್ರೀಡೆಯ ಮೂಲಕ ಹತ್ತಿರಕ್ಕೆ ತರೋದಾಗಿದೆ. ಆ ಕಾರಣಕ್ಕಾಗಿ ನಾವೊಂದು ಕ್ರೀಡೆಯನ್ನ ಆಯೋಜನೆ ಮಾಡಿದ್ದೇವೆ. ಸತತವಾಗಿ 4 ವರ್ಷ ಈ ಕಾರಣಕ್ಕಾಗಿ ಒಂದು ಪಂದ್ಯಾಟ ಸಾಗಿ ಬರ್ತಾ ಇದೆ. ಈ ಒಂದು ನಿರೀಕ್ಷೆಯ ಹಾಗೆ ಅಥವಾ ನಮ್ಮ ಆಶಯದ ಹಾಗೆ ಎಲ್ಲ ತಂಡಗಳು ಮತ್ತೆ ಸಹಕರಿಸಿದ ಎಲ್ಲ ಮನಸ್ಸುಗಳು ಕೂಡ ನಮ್ಮ ಜೊತೆಗೆ ಆ ತರಹದೇ ಒಂದು ಅಭಿಯೋಜನೆಗೆ ಮುಂದಾಗಿರ್ತಕ್ಕಂಥದ್ದು ಬಹಳ ಸಕಾರಾತ್ಮಕ ಧೋರಣೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಕ್ರೀಡೆ ಒಡೆದ ಮನಸ್ಸುಗಳನ್ನ ಬೆಸೆಯುವ ಕೆಲಸವನ್ನ ಸದಾ ಮಾಡ್ತಾ ಇರುತ್ತೆ. ಅದರಲ್ಲೂ ಕ್ರಿಕೆಟ್ ಇತ್ತೀಚಿನ ದಿನಗಳಲ್ಲಿ ಯುವ ಮನಸ್ಸುಗಳನ್ನ ಬಹಳ ಹತ್ತಿರಕ್ಕೆ ಸೆಳೆಯುವ ಒಂದು ಕ್ರೀಡಾಕೂಟ. ಹಾಗಾಗಿ ಈ ಒಂದು ಆಯೋಜನೆಯಲ್ಲಿ ಸಾವಿರಾರು ಮನಸ್ಸುಗಳು ಸಹಕರಿಸಿವೆ. ಆ ಎಲ್ಲ ಮನಸ್ಸುಗಳಿಗೂ ಕೂಡ ವ್ಯವಸ್ಥಾಪಕರ ಪರವಾಗಿ, ಊರಿನ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ಪಂದ್ಯಾಟವನ್ನ ಮುಂದುವರಿಸ್ತಾ ಇದ್ದೇವೆ. ಅಶು ಅವರು ಈ ಅಪರೂಪದ ಮಾಹಿತಿಯನ್ನ ಯೂಟ್ಯೂಬ್ನಲ್ಲಿ ನಿಮಗೆ ದೊರಕಿಸಿಕೊಡ್ತಾ ಇದ್ದಾರೆ. ಅವರ ಶ್ರಮಕ್ಕಾಗಿ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ.